ದಾಯೆಗ್ ಪಂಡ ಎಂಕ್ ಕೋಡೆ ಕೊಂಬಚ್ಚಿಲ್ ಚುಚ್ಚಿದುಂಡು ಕಾರ್ ಕಾರ್ ಬಾದಿಂತುಲೆ. ಹಾಯ್ ಮಾತ್ರಿಗ್ಲಾ ಹಾಯ್ ಪಂದ್ ಇಂತ ವಿಡಿಯೋ ನಾನು ಸ್ಟಾರ್ಟ್ ಮಲ್ತೊಂದುಂಟೆ. ಅಂಚೆ ನನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪ್ಪು ನಿಂದಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚೆ ಒಂಚೂರು ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ಆಗ್ತದೆ ಸಪೋರ್ಟ್ಲ ಮಲ್ಪಲೆ. ಇನ್ನು ಕಾಂಡಿನಿ ವಿಡಿಯೋ ಸ್ಟಾರ್ಟ್ ಮಲ್ತೆ ದಾಯೆಗ್ ಪಂಡ ಒಂಜಿ ನಮ್ಮನ ಚಳಿತ ಟೈಮ್ ಒಂಜಿ ಬರ್ಸ ಬೈದು ಮಸ್ತ್ ಜೋರಾದ್ ಎಂಚ ಉಂಡು ಏನ ಪೂರ ನಿಕ್ಲೆಗ್ ಇತ್ತೆ ಕ್ಲೈಮೇಟ್ ಎಂಚ ಉಂಡು ಪೂರ ತೋಜಾವೆ. ವಿಡಿಯೋನ ಕಂಟಿನ್ಯೂ ತೂದು ಆಯ್ನತ್ ಸಪೋರ್ಟ್ಲ ಮಲ್ಪಲೆ, ಆಯ್ನತ್ ವಿಡಿಯೋನ ಶೇರ್ಲ ಮಲ್ಪಲೆ ಪಂದ್ ಇನ್ನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ತುಲೆ ನಿಗಲಿಗೊಂದು ತೂವನಾನೆ ಕ್ಲೈಮೇಟ್ ಇನ್ನಿತ ಕ್ಲೈಮೇಟ್ ತೂವನಾನೆ ಗೊತ್ತಾದಿಪ್ಪು ಎಂಚ ಉಂಡು ಪಂದ್. ಮಸ್ತ್ ಮೋಡ ಉಂಡು. ಕೋಡೆ ಬೈಯಟ್ ಶುರು ಆತುಂಡು ಒಂಜಿ ಐದು ಗಂಟೆಗೆ ಜೋರು ಬರ್ಸ ಶುರು ಆತುಂಡು. ಏಳರ ಗಂಟೆ ಮುಟ್ಟ ಮಸ್ತ್ ಪಂಡ ಮಸ್ತ್ ಜೋರು ಬರ್ಸ ಇತ್ತುಂಡು. ಅಂಚ ಮೂಲು ಏನ್ ತರಕಾರಿ ಅಲ್ಪ ಬತ್ತೀನಿ ಈ ಕಡೆ ಬಸಲೆದ ಗುರುಡು ತುಂಬ ನೀರು ಗೆಪ್ಪುಗಂದು ಇತ್ತೆ ಆಜಿತುಂಡು ತೋಜಾವೆ ನಿಕ್ಲೆಗ್. ತುಲೆ ಬಸಲೆದ ಗುರಿ ಎಂಚ ಉಂಡು ಕೆಸರು ಪತ್ತದ ಲೆಕ್ಕೊಂಡು ಪಂಡ ನೀರು ತುಂಬ ಅದು ಬಸಲೆದ ಇರೇಟು ಪೂರ ಕೆಸರು ತುಲೆ ಪಂಡ ನೆಟ್ ತುಂಬ ನೀರಿತ್ತು. ನಾನು ಕಾಂಡೆ ಲಕ್ಕೊಂದು ಬನ್ನಾಗ ಮೂಲತ ಗಿಡ ನಡ್ದಿತ್ತೆ ಏನಂತ ಗೊತ್ತು ನಂದು ಎಂಚ ಅನ್ಪೆರ್ ಪಕ್ಕ ಮೂಲಂಗಿದ ಎಡೆ ತುಂಬ ನೀರುಂಡಿತ್ತೆ. ಅಂಚ ಮಸ್ತ್ ಜೋರು ಬಣ್ಣ ಮಸ್ತ್ ಜೋರು ಬರ್ಸ ಬೈತುಂಡು, ಮಸ್ತ್ ಬಣ್ಣ ಮಸ್ತ್ ಜೋರು ಬರ್ಸ ಬೈತುಂಡು. ಇತ್ತೆಲ್ಲ ಪನಿ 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 ಬೂರೊಂದುಂಡು ಮೇಯ್ಕ್ ಬರ್ಸ ಪಂಡ ರಾತ್ರಿ ಇಡೀ ಬರ್ಸ ಇತ್ತುಂಡು. ಫಸ್ಟ್ ಡೇ ಅನ್ ಪಂಡದೆ ಜೋರು ಪಂಡ ಜೋರು ಆಯ್ತು ಒಟ್ಟುಗು ಎಂಕ್ ಮಸ್ತ್ ಪೋಡಿಗೆ ಆತಿಂದ ಪಂಡ ತೆಡಿಲ್ ಇತ್ತುಂಡು, ಬರ್ಸದ ಒಟ್ಟುಗು ತೆಡಿಲ್ಲ ಇತ್ತುಂಡು. ಅಂಚದ ಮಸ್ತ್ ಪೋಡಿಗೆ ಅದಿತ್ತುಂಡು. ಬೊಕ್ಕ ಬರ್ಸನೆ ಬತ್ತುಂಡು ಆತ್ ಪೋಡಿಗೆ ಆಪುಜಿ, ತೆಡಿಲ್ಲ ಇತ್ತುಂಡು. ಅಂಚದಂತೆ ಪೋಡಿಗೆಲ ಒಂದಿತ್ತುಂಡು. ಸಿಮ ಸಿಮ ಗಾಳಿ ಪೀಜೊಂದುಂಡು ತುಲೆ, ಮಸ್ತ್ ಸಿಮ ಗಾಳಿಲ ಉಂಡು. ಅಂಚನೆ ಇತ್ತೆ ಬರ್ಸ ಅರ್ಪಿನ ಕೂಡ ಚಾನ್ಸ್ ಉಂಡು. ಬಲೆ ಇತ್ತೆ ತುಕ ನಮ್ಮ ತೋಡುಡಿ ಅತ್ತು ನೀರು ಆತುಂಡು ಪಂಡ ಕೋಡೆ ಮರಣಿ ಯಾನ್ ತೂತೆ ತೋಜಾದಿತ್ತೆ ನಿಗಲೆಗ್, ಯಾನ್ ತೂಣಿ ತೋಜಾದಿತ್ತೆ ತೋಡುಡಿ ಅತ್ತು ನೀರುಂಡುಂದು. ಅದಕ್ಕ ಮೀನು ಪತ್ತರೆ ಪೋತಿನದು ಅದು ಆತಿತ್ತು ಮುಲ್ ನೀರು ಜತ್ತೊಂದು ಪೋದು ಪೂರ ಬಿಜಿಕ್ರೆ ಒಂದುದು ಮಡಲ್ ಪೂರ ಬುಡ್ದುಂಡು ತಾದಿಗೆ. ಆನಿ ಆತ್ ನೀರಿತ್ತು ಪರದೊಂದಿತ್ತು ಜೊತೆ ಒಂಚೂರು ಚೂರು ನೀರಿತ್ತುಂಡು. ಏತ್ ಮಡಲ್ ಪೂರ ಬೂರ್ದುಂಡು ತಾದಿಡ್. ಇನ್ನು ತೋಡುಡ್ ನೀರು ತುಲೆ ಒಬ್ಬ ಏನು ಬೂರು ಸಾರಿ ನೀರು ಏತ್ ಬರ್ಸ ಬೈದಿಪ್ಪು ನಿಕುಲು ಎನ್ನುಲೆ ಊರುಡಿತ್ತಿನಕಲೆ ಹೆಚ್ಚಿನಗಲೆ ಗೊತ್ತಾಗ್ತೇನೆ ಕೋಡೆದ ಬರ್ಸ ಕೊಡಿಗಡೆ ಬೈದಿಪ್ಪು. ರಡ್ಡ್ ಮಡಲ್ಲ ಬೂರುಂಡಲ್ಪ ಅವಜ್ಕೇನೊಂದುಂಡು.
ಚಳಿಟ್ ರಡ್ಡ್ ದಿನ ಚಳಿ ಇತ್ತೆ ಚಳಿ ಬುಡ್ದು ಜೋರು ಬರ್ಸ. ಎಂಕ್ ಅಂಚಿ ಪೋ ತೋಜರೆ ಆಪುಜಿ ದಾಯೆಗ್ ಪನ್ಪೆ ತೂಲೆ. ದಾಯೆಗ್ ಪಂಡ ಎಂಕ್ ಕೋಡೆ ಕೊಂಬಚೇಲ್ ಚುಚಿದಿನಿ ಕಾರ್ ಕಾರ್ ಬಾದಿಂತುಲೆ. ಆಂಡಲ ಯಾನ್ ಕೂಡ ವೀಡಿಯೋ ಮಲ್ಪರೆ ಬತ್ತೀನಿ ಮಸ್ತ್ ಬಾದಿನ ಎನ್ನ ಕಾರ್ ಕೊಂಬಚೇಲ್ ಚುಚಿದಿನಿ ಉಂದು ಬಿರೆಲ್ಗ್. ಯಾನ್ ಮಂಜೊಲ್ ಪೂರ ಪಾಡ್ದೆ ಬೊಕ ದಾಲ ಪಾಡ್ದಿಜಾನೆ. ಇತ್ತೆ ಜಾ ಮಸ್ತ್ ಜಾಲಾದಿತ್ತುಂಡು. ಉಂದು ವಾಶ್ರೂಮ್ ದ ಪಿದಯಿಡೆ ಯಾನ್ ಪೋನಗ ತೂತುಜಿ ಪಿರ ಬನ್ನಗ ಐಕೆ ಕಾರ್ ದೀತೆನ ಅಂದ್ ತುಲೆ ಮಲ್ಪುನ್ ತೂಲೆ. ಉಂದೆ ಚುಚಿನಿ ಎಂಕ್ ಐತ ಬೇನೆ ಪನ್ಪಿನೆ ಬೊಡ್ಚಿ ಅಂಚ ಉಂಡು. ಎಂಚ ಉಂತುದುಂಡು ತೂಲೆ ಅಚ್ಚೆ ಬೀಲೊಡು ಪೆಟ್ಟ್ ಪಾಡ್ನುಗೆ. ಕೊಂಬಚೇಲ್ ಚುಚಿನ ಮಸ್ತ್ ಪಂಡ ಮಸ್ತ್ ಎರೆಗ್ ಚುಚಿದಿನ ಅಗಲೆಗ್ ಐತ ಅನುಭವ ಪಂಡ ನಮ ಎರೆಗ್ಲ ಪಂಡ ಬೊರ್ಚೆರೆಗ್ಲ ಚುಚ್ಚುನ ಅನುಭವ ಗೊತ್ತಿಲ್ಲ ಒಂದು ಎರೆಗ್ ಚುಚಿದಿಪ್ಪುನತೆ ಅಗ್ಗಲೆಡ ಕೇನೋಡು ಕೊಂಬಚೇಲ್ ಚುಚಿನ ಎಂಚ ಆಪುಂಡು ಅಂದ್. ಮಲ್ಲ ಇತ್ತುಂಡು ಕೊಂಬಚೇಲ್ ಎಂಕ್ ಒರ ಫುಲ್ ಒಂದು ಮರ್ಕಾತಿ ಲೆಕ್ಕ ಆತುಂಡು ಆತ್ ಜೋರು ಬೇನೆಡ್ ತಡೆ ತೊಂದ್ರೆಗೆ ಆತುಜಿ ಅಂಚ ಬೇನೆ ಆತುಂಡು. ಯಾನ್ ಎನ್ನ ಗೌರಿ ಉಂಡ್ಲತೆ ಅಲೆನ್ ಬಾಜೆಲ್ ದೀದ್ ಒಂಚೂರು ನಿರೇಲ್ ಕಟ್ಟುವೆನ್ ಪೋದು ಬರ್ತದೆ ಎನ್ನ ವಾಶ್ರೂಮ್ ದೈಟೆ ಪೋನ ಪೋನಗ ಯಾನ್ ತೂತುಜಿ ಇತ್ತುಜಿ ಅವು ಪಿರ ಬನ್ನಗ ಅವು ಎನ್ನ ದಾದ ಯಾನ್ ಚಪ್ಪಲ್ ದೀದಿತ್ತೆ ಅಂಚ ಎಂಕ್ ಆತೆ ಅಗ್ಗಿನ್ ಅಡೆಗೆ ಎಂಕ್ ತರೆ ತಿರ್ಗದ್ಲಕ್ಕ ಆತುಂಡು ಆತ್ ಜೋರು ಬೇನೆ ಆತುಂಡು. ಪನ್ಪೆರತೆ ಕೊಂಬಚೇಲ್ ಚುಚ್ಚುಂಡ ಮಸ್ತ್ ಬೇನೆ ಆಪುಂಡಂದ್. ಎಂಕ್ ಅವು ಕಿನ್ನಿಡ್ ಒರ ಚುಚ್ಚಿತಿತ್ತು ನಾವು ಎಂಕ್ ನೆನಪುಲ ಪೋದಿತ್ತಿನ ಕೋಡೆ ಗೊತ್ತಾಂಡ್ ಏತುಂದು. ಎಂಕ್ ಒಂಜಿ ಬಯ್ಯ ಮುಟ ತಡೆ ತೊಂದ್ರೆ ಆತುಜಿ ಐತ ಉರಿ ಇನಿ ಬೇನೆ ಉಂಡು ಆಂಡ ಇನಿ ಆತ್ ಉರಿ ಇಜ್ಜಿ ಅಂಚ ಕೊಂಬಚೇಲ್ ಚುಚ್ಚಿತ್ತೆ ನೀರು ಜಪ್ಪರೆ ಎಂಕ್ ಚೂರು ಪೋಡಿಗೆ ಆಪುಂಡು. ಅಂಚ ನೀರು ಜತ್ತೊಂದಿಜ್ಜಿ ಮರ್ದ್ ಮುಟ್ಟದ್ ಬತ್ತೆ ಮರ್ದ್ ಪಂಡ ಮಂಜೊಲ್ ಮುಟ್ಟಾಯಿನ ಯಾನ್ ನಂಜಿ ಪೂರ ಒಯ್ತೊಂಡು ಉಂಡು ಪಂದ್. ಉಂದು ಮರಿಯಲ್ಲೊಡು ನೀರು ಜಪ್ಪುಂಡತೆ ಅಂಚನೆ ಏತ್ ಫಾಸ್ಟ್ ಪೋಪುಂಡುಲಿಗೆ. ಮಡಲು ಉದ್ದುಂಡು ನೆತ್ತ ಗರಿ ಅಂಚದ ಮೈಪು ಒಯ್ಪರೆಗ. ತುಲೆ ಕುಡ ಶುರು ಆಂಡ್ ಬರ್ಸ.
ಉಂದು ಕೋಡೆ ಮಧ್ಯಾಹ್ನದ ಬರ್ಸ ಪಂಡ ಒಂಜಿ ರಡ್ಡ್ ರಡ್ಡರೆ ಆದಿಪ್ಪು ಕರೆಕ್ಟ್ ಟೈಮ್ ಗೊತ್ತಿಜ್ಜಿ ಅವೇ ಟೈಮ್ ಅದಗ ಬೈದಿನ ಬರ್ಸ ಉಂದು. ಅದ ಹದೊಟು ಒಂತೆ ಒಂತೆ ಪನಿ ಪನಿ ಬೂರ್ದು ಜಾಲ್ ಚಂಡಿ ಆತುಂಡ ಆತೆ ಒಂಜಿ ಹದೋಡು ಬೈದಿತ್ತುಂಡು ಆತೆ ಬರ್ಸ ಬತ್ತುಂಡು ಎನ್ನನ ಬರಂದ್ ಅಂಚ ಎನ್ನುದಿತ್ತೆ. ಐಟಿಡ್ ಬೊಕ್ಕ ಉಂದು ಐನ್ ಗಂಟೆಡ್ ಬೊಕ್ಕ ಐನ್ ಗಂಟೆ ಪತ್ತು ನಿಮಿಷ ಮುಟ ಆತುಂಡು ಯಾನ್ ಟೈಮ್ಲ ತೂದಿತ್ತೆ. ಅದಗ ಶುರುವಾಯಿನ ಬರ್ಸ ಏಳರೆ ಗಂಟೆ ಮುಟ ಈತ್ ಜೋರು ತೆಡಿಲ್ ಬರ್ಸ ತೆಡಿಲ್ ಬರ್ಸ ಬೈದಿನ ಪಂಡ ಉಂಡತೆ ಅವು ಪನ್ಪಿನೆ ಬೊಡ್ಚಿ ಅಂಚಲ ಬರ್ಸ ಮರಿಯಲಕ್ ಸಮೇತ ಆತ್ ಜೋರು ಬರ್ಸ ಬೈದಿಪ್ಪಂದ್. ಜಾಲ್ ತುಂಬ ನೀರಾತುಂಡು ಎಂಚ ಫುಲ್ ನೀರು ಪಂಡ ಐಕ್ ಪೋರೆಗ್ ಜಾಗ ಇಜ್ಜಂದೆ ಫುಲ್ ನೀರು ಜಿಂಜಿದೇ ಪೋದಿತ್ತುಂಡು.
ಇನಿತ ಎನ್ನ ಉಂದು ವಿಡಿಯೋ ನಿಕಲೆಗ್ ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಂದಾಂಡ ಸಬ್ಸ್ಕ್ರೈಬ್ಲ ಸಪೋರ್ಟ್ಲ ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪಲೆ ಪಂದ್ ಇಂತ ವಿಡಿಯೋ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. Okay, bye.